ಈ ಕೃತಿಯ ಬಗ್ಗೆ ನನ್ನ ಅನಿಸಿಕೆ ಮತ್ತು ನನ್ನ ಮಾತಿನಲ್ಲಿ ಹೇಳೋದಾದರೆ ಬಹಳಷ್ಟು ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಮಾತುಗಳಿಲ್ಲ, ಇಲ್ಲಿ ಪದಗಳಿಲ್ಲ, ಇಲ್ಲಿ ಭಾವನೆ ಇದೆ. ಅವರ ಒಂದಷ್ಟು ತುಡಿತಾ ಇದೆ, ಮಿಡಿತಾ ಇದೆ, ಅವರೊಳಗಿನ ಎಷ್ಟೋ ನೋವುಗಳಿದೆ, ನಲಿವಿದೆ. ಆ ಮಾತನ್ನು ಎಲ್ಲಿ ಅಡಕವಾಗಿದೆ? ಅದೆಲ್ಲವೂ ಈ ನೆನಪಿನ ಬದುಕು ನನ್ನಪ್ಪ ಅನ್ನೋ ಪುಸ್ತಕದಲ್ಲಿ ಅಡಕವಾಗಿದೆ ಅಂತ ಹೇಳ್ತೀನಿ. ಸುಮಲತಾ HN. Sumalatha HN ಅವರು ಹನುಮನಾಳು ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅವ್ರ ತಂದೆ ನಾಗರಾಜ್ ಅವರು. ತಾಯಿ ಹೆಸರು ಎಷ್ಟು ಸುಂದರ ಗೊತ್ತಾ? ಆ ಹೆಸರು ಕೇಳಿದ್ರೆ ನಮಗೆ ಭಕ್ತಿ ಬರುತ್ತೆ. ಯಾಕಂತಂದರೆ ಮೈಸೂರಿನ ಚಾಮುಂಡೇಶ್ವರಿ ಇದ್ದಾಳಲ್ಲ, ಆಕೆಯ ಹೆಸರೇ ಚಾಮುಂಡಮ್ಮ, ಅವರ ತಾಯಿ ಹೆಸರು ಚಾಮುಂಡಮ್ಮ. ಸೊ ಆ ಒಂದು ಹೆಸರು ಕೇಳಿದಾಗ ನಮಗೂ ಒಂದಷ್ಟು ಖುಷಿ ಆಗುತ್ತೆ. ಇವರು ಅರ್ಪಣೆ ಮಾಡಿರುವಂಥ ರೀತಿಯು ಕೂಡ ಬಹಳ ಚಂದ. ನನ್ನ ಕನಸಿನ ಹಕ್ಕಿಗೆ ರೆಕ್ಕೆಯಾಗಿ, ನನ್ನ ಅಂಬರ ಚುಂಬಿಸುವ ಆಸೆಗೆ ಒತ್ತಾಸೆಯಾಗಿ, ಏಳು ಬೀಳಿನಲ್ಲಿದ್ದರೂ ಜೊತೆಯಾಗಿ, ದೇವರಿಗೂ ನನ್ನಪ್ಪ ಪ್ರಿಯರಾಗಿ, ದೇವರ ಪಾದಾರವಿಂದದಲ್ಲಿ ಪಾವನರಾದರೂ ನನ್ನ ದೇವರಾಗಿ. ಆ ನನ್ನಪ್ಪ ನಾಗರಾಜು ಸಿ ಮತ್ತು ನನ್ನ ಹಡೆದವ್ವ ಶ್ರೀಮತಿ ಚಾಮುಂಡಮ್ಮನವರು ನನ್ನ ಜನ್ಮದಾತರು. ಇವರಿಗೆ ನನ್ನ ಮೊದಲ ಕವನ ಸಂಕಲನವನ್ನು ಅರ್ಪಿಸ್ತೀನಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ಏನೋ ಒಂಥರ ಖುಷಿ ಆಗುತ್ತೆ. ಇಲ್ಲಿ ನೆನಪಿನ ಬದುಕು ನನ್ನಪ್ಪ, ತಾಯಿಯನ್ನು ಮರಿಲಿಲ್ಲ ಕರ್ತೃ. ಮತ್ತು ಈ ಒಂದು ಪುಸ್ತಕದಲ್ಲಿ ಮುನ್ನುಡಿಯಾಗಿ ಅನಿತಾ PK ಅವರು ಬರೆದಿದ್ದಾರೆ, ಸವಿವರವಾಗಿ ಬರೆದಿದ್ದಾರೆ. ಅದನ್ನು ನೀವು ಪುಸ್ತಕವನ್ನು ಓದಿದಾಗ ತಿಳಿಯುತ್ತೆ. ಜೊತೆಗೆ ಆಶಯ ನುಡಿಯನ್ನು ನಾವು ಯಾರಾದರೂ ಒಂದಷ್ಟು ಹೆಸರು ಮಾಡಿರೋರು ಅಥವಾ ನಮ್ಮ ನಡುವೆ ಇರುವಂತಹ ಕವಿಗಳು ಅವ್ರು ಬರ್ಕೊಡ್ಲಿ ಅಂತ ನಾವೇ ಅಂದ್ಕೋತೀವಿ. ಆದರೆ ಈಕೆ ಅಂದರೆ ನೆನಪಿನ ಬದುಕು ನನ್ನಪ್ಪ ಕೃತಿಯ ಕರ್ತೃ ಇದ್ದಾರಲ್ಲ, ಅವರು ಎಷ್ಟು ಚೆನ್ನಾಗಿ ಆಶಯ ನುಡಿಯನ್ನು ಈ ಪುಸ್ತಕದಲ್ಲಿ ಅಳವಡಿಸಿದ್ರಂದರೆ ಅವ್ರ ಮಕ್ಕಳು ಬರೀತಾರೆ. ಅವ್ರ ಮಕ್ಕಳು ಸುಚಿತ್ರ ಆಗಲಿ, ವರ್ಷ ಆಗಲಿ, ಅವರೆಲ್ಲ ಎಷ್ಟು ಡಿಗ್ರಿನೂ ಓದಿಲ್ಲ ಅವರೆಲ್ಲ. ವರ್ಷ 8ನೇ ತರಗತಿ, ಸುಚಿತ್ರ ಪ್ರಥಮ PUC. ಅವರೆಲ್ಲ ನನ್ನಮ್ಮ ನನಗೆ ಫ್ರೆಂಡ್ ರೀತಿಯಾಗಿ ನನಗೆ ಇದ್ದಾರೆ. ನನ್ನಮ್ಮ ಕವನ ಬರೀತಾ ಇದ್ದಾರೆ. ಅವರು ಒಂದಷ್ಟು ಫೋಟೋ ಆಲ್ಬಮ್ಗೆಲ್ಲ ವರ್ಕ್ ಮಾಡಿಕೊಂಡು, ಜೊತೆಗೆ ನಮ್ಮ ಒಂದು ಕುಟುಂಬವನ್ನು ನೋಡಿಕೊಂಡು ಕವನವನ್ನು ಬರೀತಾರಲ್ಲ ಅಂತ ಅಂದ್ಬಿಟ್ಟು ಅವರು ಬೆನ್ನು ತಟ್ಟೋದು ಇದೆಯಲ್ಲ, ಅದು ಭಾಳ ಖುಷಿಯಾಗುತ್ತೆ. ಆ ಒಂದು ಆಶೆ ನುಡಿಯನ್ನು ಈ ಪುಸ್ತಕದಲ್ಲಿ ನೀವು ಓದಬೇಕು, ಚೆನ್ನಾಗಿರುತ್ತೆ. ಜೊತೆಗೆ ಈ ಪುಸ್ತಕದಲ್ಲಿ ರಕ್ಷಾಪುಟ ಅಂತ ಹೇಳಿದ್ನಲ್ಲ, ಈ ರಕ್ಷಾಪುಟದಲ್ಲಿ ಬೆನ್ನುಡಿಯನ್ನು ಬರೆದಿದ್ದು ನಮ್ಮ ನಾರಾಯಣ ಸ್ವಾಮಿ ಸರ್ ಅವರು. ಅವರು ತುಂಬ ಚೆನ್ನಾಗಿ ಆ ಬೆನ್ನುಡಿಯನ್ನು ಬರೆದು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಜೊತೆಗೆ ಈ ಒಂದು ಪುಸ್ತಕದಲ್ಲಿ ಒಟ್ಟು 69 ಕವಿತೆಗಳಿದೆ. ಆ 69 ಕವಿತೆಯಲ್ಲಿ ಈಗಾಗಲೇ ಶ್ರೀಕಾಂತ್ ಮಂದಗೆರೆ ಸರ್ ಅವರು 3 ಕವಿತೆಗಳ ಬಗ್ಗೆ ಹೇಳಿದ್ರು.